ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಸದ್ಯಕ್ಕೆ ನಿಮ್ಮ ಒಂದು ಆಧಾರ್ ಕಾರ್ಡನ್ನು ನಿಮ್ಮ ಒಂದು ಭೂಮಿಯ ಆರ್ ಟಿ ಸಿಗೆ ಲಿಂಕ್ ಮಾಡಬೇಕು ಅನ್ನುವಂತಹ ಒಂದು ಪ್ರೊಸೀಜರ್ ನಡೀತಾ ಇದೆ. ಅದು ಸಾಕಷ್ಟು ದಿನಗಳಿಂದನೂ ಕೂಡ ಈ ಒಂದು ಪ್ರೊಸೀಜರ್ ಇದೆ. ಸರ್ಕಾರ ಕೂಡ ಆದೇಶ ಮಾಡಿದೆ. ಯಾಕಂದರೆ ಸರ್ಕಾರದಿಂದ ಸಿಗುವಂತಹ ಸಹಾಯಧನ ಆಗಿರ್ಬೋದು, ಅಥವಾ ಬೆಳೆ ನಾಶ ಆದಾಗ ತಗೊಳ್ಳೋವಂಥದ್ದು, ಅಥವಾ ಬರ ಪರಿಹಾರ ಆಗಿರ್ಬೋದು, ಈ ರೀತಿಯಾಗಿ ಏನೇ ಸಹಾಯಧನ ತಗೋಬೇಕಂದ್ರೂ ಜೊತೆಗೆ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಯಿಂದ ಏನೇನು ದುಡ್ಡು ಬರ್ತಾ ಇದೆ ಅದಕ್ಕೂ ಕೂಡ ಸಹಾಯ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ನಿಮ್ಮ ಒಂದು ಆಧಾರ್ ಕಾರ್ಡನ್ನು ಆರ್ ಟಿ ಸಿಗೆ ಲಿಂಕ್ ಮಾಡಬೇಕು ಅನ್ನುವಂತಹ ಆದೇಶ ಇದೆ. ಸೊ ಆ ಒಂದು ಕೆಲಸ ಕಾರ್ಯಗಳೇ ನಡೀತಾ ಇದೆ. ಇವಾಗ ಸದ್ಯಕ್ಕೆ ಎಲ್ಲ ಕಡೆ ಲಿಂಕನ್ನು ಮಾಡ್ತಾ ಇದ್ದಾರೆ. ಸೊ ಇದನ್ನು ನೀವು ಎರಡು ರೀತಿಯಾಗಿ ಮಾಡ್ಕೋಬೋದು. ಒಂದು ಬಂದು ನಿಮ್ಮ ಒಂದು ಜಮೀನಿರುವಂತಹ ವಿ ಎ, ವಿಲೇಜ್ ಅಕೌಂಟೆಂಟ್ ಏನಿರ್ತಾರೆ ಅವರು ಮಾಡಿಕೊಡ್ತಾರೆ. ಇನ್ನೊಂದು ನೀವು ಮನೆಯಲ್ಲೇ ಕೂತ್ಕೊಂಡು ಕೂಡ ಮಾಡ್ಬೋದು. ಸದ್ಯಕ್ಕೆ ಆ ಗ್ರಾಮದ ವಿಲೇಜ್ ಅಕೌಂಟೆಂಟ್ ಏನಿರ್ತಾರೆ ಅವ್ರಿಗೆ ಈ ಒಂದು ಕೆಲಸವನ್ನು ಜವಾಬ್ದಾರಿಯನ್ನು ವಹಿಸಿದ್ದಾರೆ. ಅವರುಗಳು ಖುದ್ದಾಗಿ ಭೂಮಿ ಹತ್ರನೇ ಬಂದು ನೇರವಾಗಿ ಫೋಟೋ ತೆಗೆದು ಲಿಂಕನ್ನು ಮಾಡಿ ಕೊಡ್ತಾ ಇದ್ದಾರೆ. ಸೊ ಚಿಂತೆ ಮಾಡಬೇಕಾಗಿಲ್ಲ, ಎಲ್ಲ ಕಡೆಗೂ ಅವ್ರು ಬಂದೇ ಬರ್ತಾರೆ. ಅಕಸ್ಮಾತ್ ನಿಮ್ಮ ಒಂದು ಭೂಮಿ ಬೇರೆ ಕಡೆ ಇದೆ, ಅವ್ರು ಬಂದಿಲ್ಲ ಅಂತಂದರೆ, ನಿಮ್ಮ ಒಂದು ಕಾಂಟ್ಯಾಕ್ಟ್ಗೆ ಸಿಕ್ಕಿಲ್ಲ ಅಂತ ಅಂತಂದರೆ ಚಿಂತೆ ಮಾಡಬೇಕಾಗಿಲ್ಲ. ಮನೆಯಲ್ಲೇ ಕೂತ್ಕೊಂಡು ಮೊಬೈಲ್ ಅಥವಾ ನಿಮ್ಮ ಒಂದು ಕಂಪ್ಯೂಟರ್ ಮೊಬೈಲಲ್ಲೇ ಮಾಡ್ಕೊಬೋದು. ಅದು ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ತೀನಿ. ಇನ್ನು ಈ ಒಂದು ಲಿಂಕನ್ನು ಮಾಡುವಂತಹ ಸಮಯದಲ್ಲಿ ನಿಮ್ಮ ಒಂದು ಆಧಾರ್ ಕಾರ್ಡ್ ಇದ್ದರೆ ಸಾಕು, ಇನ್ನೇನು ಡಾಕ್ಯುಮೆಂಟ್ಸ್ ಅವಶ್ಯಕತೆ ಇಲ್ಲ. ಆಧಾರ್ ಕಾರ್ಡು ಅದಕ್ಕೆ ಲಿಂಕ್ ಆಗಿರುವಂತಹ ಮೊಬೈಲ್ ನಂಬರ್ ಇದ್ದರೆ ಸಾಕು. ಇನ್ನು ಕೆಲವೊಂದು ಈ ಥರ ಲಿಂಕ್ ಮಾಡುವಂತಹ ಸಮಯದಲ್ಲಿ ಆರ್ ಟಿ ಸಿಯಲ್ಲೇ ಬೇರೆ ಹೆಸರಿರುತ್ತೆ, ಆಧಾರ್ ಕಾರ್ಡಲ್ಲೇ ಬೇರೆ ಹೆಸರಿರುತ್ತೆ. ಅಂದರೆ ಸ್ಪೆಲ್ಲಿಂಗ್ ಅಥವಾ ಇನ್ಷಿಯಲ್ ಆಧಾರ್ ಕಾರ್ಡಲ್ಲಿರುತ್ತೆ, ಇನ್ಷಿಯಲ್ ಆರ್ ಟಿ ಸಿಯಲ್ಲಿ ಇರಲ್ಲ. ಈ ರೀತಿ ಹೆಸರು ಮಿಸ್ ಮ್ಯಾಚ್ ಬಂದಾಗ ಮೊಬೈಲ್ನಲ್ಲಿ ಲಿಂಕ್ ಮಾಡೋಕ್ಕಾಗಲ್ಲ. ಆಗ ನೀವು ನೇರವಾಗಿ ವಿ ಎ ಹತ್ರನೇ ಹೋಗಬೇಕಾಗತ್ತೆ. ಅಂದರೆ ನಿಮ್ಮೊಂದು ಭೂಮಿ ಇರುವಂತಹ ವಿ ಎ ಅವ್ರಿಗೆ ಆ್ಯಕ್ಸಸ್ ಕೊಟ್ಟಿದ್ದಾರೆ, ಅವರು ಸುಲಭವಾಗಿ ಮಾಡಿಕೊಡ್ತಾರೆ. ಏನಿಲ್ಲ, ತೊಂದರೆ ಇಲ್ಲ ಅಂತಂದರೆ ನಾವು ಮನೇಲೇ ಮಾಡ್ಕೋತೀವಿ ಅಂದರೆ ನಾನು ನಿಮಗೆ ಪ್ರೊಸೀಜರ್ ತೋರಿಸ್ಕೊಡ್ತೀನಿ. ಇವಾಗ ನಾನು ಲಿಂಕ್ ಮಾಡ್ತೀನಿ ನಿಮ್ಮ ಎದುರುಗಡೆನೆ. ಸೊ ಅದೇ ರೀತಿ ನೀವು ಕೂಡ ಲಿಂಕ್ ಮಾಡ್ಕೋಬೋದಾಗಿದೆ. ಬನ್ನಿ ಇವಾಗ ನೇರವಾಗಿ ಒಂದು ಆರ್ ಟಿ ಸಿಯನ್ನು ಲಿಂಕ್ ಮಾಡೋಣ.
ಮೊದಲನೇದಾಗಿ ನೀವಿಲ್ಲಿ land records dot Karnataka dot G O V dot in ಅಂತ ಏನಿದೆ ಈ ಒಂದು ವೆಬ್ಸೈಟ್ಗೆ ಹೋಗಬೇಕಾಗುತ್ತೆ. ಡಿಸ್ಕ್ರಿಪ್ಷನಲ್ಲಿ ಕೂಡ ಲಿಂಕ್ ಕೊಡ್ತೀನಿ. ಇದೊಂದು ಗೌರ್ಮೆಂಟು ಗೌರ್ಮೆಂಟ್ ಆಫ್ ಕರ್ನಾಟಕದ ವೆಬ್ಸೈಟು. ಸೊ ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲ. ಈ ಒಂದು ವೆಬ್ಸೈಟ್ಗೆ ಹೋದಾಗ ನಿಮಗೆ ಈ ರೀತಿಯಾದಂತಹ ಸ್ಕ್ರೀನ್ ಬರುತ್ತೆ. ಇಲ್ಲಿ ನಿಮಗೆ ಕೆಳಗಡೆ ಬನ್ನಿ. ಇಲ್ಲಿ ನಿಮಗೆ ಕೆಳಗಡೆ ಬಂದಾಗ ಇಲ್ಲಿ ಸಿಟಿಸನ್ ರಿಜಿಸ್ಟ್ರೇಷನ್ ಅಂತ ಇದೆ ನೋಡಿ, ಸಿಟಿಸನ್ ರಿಜಿಸ್ಟ್ರೇಷನ್ ಅಂತ ಇದೆ. ಇದ್ರ ಮೇಲೆ ಕ್ಲಿಕ್ ಮಾಡಿ. ನಿಮ್ಗೆ ಇಂಗ್ಲೀಷಲ್ಲಿ ಗೊತ್ತಾಗಿಲ್ಲ ಅಂತಂದರೆ ಇಲ್ಲಿ ಕನ್ನಡ ಅಂತ ಆಪ್ಷನ್ ಇದೆಯಲ್ಲ, ಕನ್ನಡದ ಮೇಲೆ ಕ್ಲಿಕ್ ಮಾಡ್ಕೊಂಡು ಕೂಡ ನೀವು ಅಪ್ಲೈಯನ್ನು ಮಾಡ್ಬೋದು. ಸೊ ಇಂಗ್ಲೀಷಲ್ಲಿ ಇಲ್ಲಿ ಸಿಟಿಸನ್ ರಿಜಿಸ್ಟ್ರೇಷನ್ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ.
ಕ್ಲಿಕ್ ಮಾಡಿದಾಗ ನಿಮಗೆ ಈ ರೀತಿಯಾದಂತಹ ಸ್ಕ್ರೀನ್ ಓಪನ್ ಆಗುತ್ತೆ. ಈ ರೀತಿ ಸ್ಕ್ರೀನಲ್ಲಿ ನೀವು ಫಸ್ಟು ಮೊಬೈಲ್ ನಂಬರ್ ಕೊಟ್ಟು ರಿಜಿಸ್ಟ್ರೇಷನ್ ಆಗಬೇಕಾಗತ್ತೆ. ಇದಕ್ಕೇನು ನಿಮ್ಮ ಅಂದರೆ ಈಗ ಆರ್ ಟಿ ಸಿಲಿ ಅಟ್ಯಾಚ್ ಆಗಿರುವಂಥ, ಅಂದರೆ ಆಧಾರ್ ಕಾರ್ಡಲ್ಲಿ ಅಟ್ಯಾಚ್ ಆಗಿರೋ ಮೊಬೈಲ್ ನಂಬರೇ ಕೊಡಬೇಕಂತ ಏನಿಲ್ಲ. ಈಗ ನಿಮ್ಮ ತಾಯಿದು ಮಾಡಬೇಕು, ನಿಮ್ಮ ತಂದೆದು ಮಾಡಬೇಕಂದ್ರೆ ನಿಮ್ಮ ಮೊಬೈಲ್ ನಂಬರ್ ಕೊಟ್ಟು ಕೂಡ ರಿಜಿಸ್ಟರ್ ಆಗ್ಬೋದು. ಸೊ ಇಲ್ಲಿ ನಿಮ್ಮ ಒಂದು ಮೊಬೈಲ್ ನಂಬರನ್ನು ಕೊಡಿ. ಮೊಬೈಲ್ ನಂಬರನ್ನು ಕೊಟ್ಟ ಮೇಲೆ ಇಲ್ಲಿ ಏನಿದೆ ಟೆಕ್ಸ್ಟ್ ವೆರಿಫಿಕೇಷನ್ ಅದನ್ನು ಮಾಡ್ಕೊಳ್ಳಿ. ಸೇಮ್ ಅಲ್ಲಿ ಹೇಗಿದೆ ಹಾಗೆ ಟೈಪ್ ಮಾಡಿ. ಕೊಟ್ಟು ಇಲ್ಲಿ ಸೆಂಡ್ ಒ ಟಿ ಪಿ ಅಂತ ಇದೆಯಲ್ಲ, ಸೆಂಡ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿ. ಟೆಕ್ಸ್ಟ್ ವೆರಿಫಿಕೇಷನ್ ತಪ್ಪಾಗಿತ್ತು, ಸೊ ಮತ್ತೆ ಕೊಡ್ತಾ ಇದ್ದೀನಿ. T X T send O T P ಕೊಡಿ. ಕೊಟ್ಟಾಗ ನಮ್ಮ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬಂದಿರುತ್ತೆ. ಆ ಒ ಟಿ ಪಿಯನ್ನು ಇಲ್ಲಿ ಟೈಪ್ ಮಾಡಿ. ಒ ಟಿ ಪಿಯನ್ನು ಟೈಪ್ ಮಾಡಿದ್ಮೇಲೆ ಲಾಗಿನ್ ಅಂತ ಆಪ್ಷನ್ ಇದೆಯಲ್ಲ, ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನಿಮಗೆ ಕ್ಲಿಕ್ ಮಾಡಿದಾಗ ನಿಮಗೆ ಈ ರೀತಿಯಾದಂತಹ ಸ್ಕ್ರೀನ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಒಂದು ಯಾರ್ದು ಲಿಂಕ್ ಮಾಡಬೇಕು ಆ ಒಂದು ಆಧಾರ್ ನಂಬರನ್ನು ಇಲ್ಲಿ ಕೊಡಬೇಕಾಗತ್ತೆ. ಅಂದರೆ ಯಾರಿಗೆ ಆರ್ ಟಿ ಸಿಗೆ ಯಾರ ಆಧಾರ್ ನಂಬರ್ ಲಿಂಕ್ ಮಾಡಬೇಕು, ಯಾರ ಹೆಸರಲ್ಲಿದೆಯಾ ಭೂಮಿ, ಅವರ ಒಂದು ಆಧಾರ್ ನಂಬರನ್ನು ಇಲ್ಲಿ ಕೊಡಿ. ಕೊಟ್ಟು ಆಧಾರ್ ಕಾರ್ಡಲ್ಲಿ ಆಧಾರ್ ಕಾರ್ಡಲ್ಲಿ ಹೇಗೆ ಹೆಸರಿದೆಯೋ ಅಲ್ಲಿ ಇಂಗ್ಲೀಷಲ್ಲಿ ಸೇಮ್ ಅದೇ ಹೆಸರನ್ನು ಟೈಪ್ ಮಾಡಿ. ಆಧಾರ್ ಕಾರ್ಡ್ ನೋಡಿಕೊಂಡೇ ಟೈಪ್ ಮಾಡಿ. ಹೆಸರನ್ನು ಟೈಪ್ ಮಾಡಿದ್ಮೇಲೆ ನೆಕ್ಸ್ಟ್ ಇಲ್ಲೊಂದು ಆಪ್ಷನ್ ಇದೆಯಲ್ಲ, ಇದರ ಮೇಲೆ ಟಿಕ್ ಮಾಡಿ. ಟಿಕ್ ಮಾಡಿಬಿಟ್ಟು ಇಲ್ಲಿ ವೇರಿಫೈ ಅಂತ ಇದೆಯಲ್ಲ, ವೇರಿಫೈ ಮೇಲೆ ಕೊಡಿ. ವೇರಿಫೈ ಮೇಲೆ ಕೊಟ್ಟಾಗ ಆಧಾರನ್ನು ಯಶಸ್ವಿಯಾಗಿ ಪರಿಶೀಲಿಸಲಾಗಿದೆ ಅಂತ ಬರುತ್ತೆ. ಸೊ ಇದು ಓಕೆ ಕೊಟ್ಕೊಳ್ಳಿ. ಓಕೆ ಕೊಟ್ಟ ನಂತರ ಇಲ್ಲಿದೆ ನೋಡಿ, ಆಧಾರ್ ಪರಿಶೀಲನೆಯನ್ನು ಬಳಸಿಕೊಂಡು ಅರ್ಜಿದಾರರ ವಿವರಗಳನ್ನು ಭರ್ತಿ ಮಾಡಿ ಅಂತ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನಿಮಗೆ ಈ ರೀತಿಯಾದಂತಹ ಸ್ಕ್ರೀನ್ ಬರುತ್ತೆ. ಇಲ್ಲಿ ಬಂದಾಗ ನೀವು ಇಲ್ಲಿ ಆಧಾರ್ ಸಂಖ್ಯೆಯನ್ನು ಮತ್ತೆ ಕೊಡಬೇಕಾಗತ್ತೆ. ಆಧಾರ್ ನಂಬರನ್ನು ಕೊಟ್ಟು ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಒ ಟಿ ಪಿ ಅಂತ ಇದೆಯಲ್ಲ, ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿ. ಆಗ ನಿಮ್ಮ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂತಹ, ಅಂದರೆ ಯಾರ ಆಧಾರ್ ಕಾರ್ಡನ್ನು ಆರ್ ಟಿ ಸಿಗೆ ಲಿಂಕ್ ಮಾಡಬೇಕು, ಆ ಆಧಾರ್ ಕಾರ್ಡಲ್ಲಿ ಲಿಂಕ್ ಆಗಿರುತ್ತಲ್ಲ ಆ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಇಲ್ಲಿ ಒ ಟಿ ಪಿ ಪಡೆಯಿರಿ ಅಂತ ಇದೆಯಲ್ಲ, ಜನ್ರೇಟ್ ಒ ಟಿ ಪಿ, ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಒ ಟಿ ಪಿ ಬಂದಿರುತ್ತೆ. ನಿಮ್ಮ ಆಧಾರ್ ಕಾರ್ಡಲ್ಲಿರೋ ಮೊಬೈಲ್ ನಂಬರ್ಗೆ ಒ ಟಿ ಪಿ ಬಂದಿರುತ್ತೆ.
ಇಲ್ಲಿ ಓಕೆ ಕೊಡಿ. ಓಕೆ ಕೊಟ್ಟ ನಂತರ ಇಲ್ಲಿ ನೀವು ಒ ಟಿ ಪಿಯನ್ನು ಹಾಕಬೇಕಾಗತ್ತೆ.
ಇಲ್ಲಿ ನಿಮಗೆ ಬಂದಿರುವಂತಹ ಆ ಒ ಟಿ ಪಿಯನ್ನು ಟೈಪ್ ಮಾಡಬೇಕಾಗತ್ತೆ. ಟೈಪ್ ಮಾಡಿದ ನಂತರ ಇಲ್ಲಿ ಸಲ್ಲಿಸಿ ಸಬ್ಮಿಟ್ ಅಂತ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಪ್ರೊಸೆಸಿಂಗ್ ಅಂತ ಬರುತ್ತೆ. ಪ್ರೊಸೆಸಿಂಗ್ ಅಂತ ಬಂದಾಗ ಸ್ವಲ್ಪ ಟೈಮ್ ತಗೊಳುತ್ತೆ. ಟೈಮ್ ತಗೊಂಡಾದ್ಮೇಲೆ ನಿಮಗೆ ಹೊಸ ಸ್ಕ್ರೀನ್ ಓಪನ್ ಆಗುತ್ತೆ. ನಿಮಗೆ ಈ ರೀತಿಯಾದಂತಹ ಸ್ಕ್ರೀನ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಒಂದು ಆಧಾರ್ ಡೀಟೇಲ್ಸ್ ಎಲ್ಲವೂ ಕೂಡ ಅಲ್ಲಿ ಬರುತ್ತೆ. ಈ ರೀತಿ ಬಂದಾಗ ನಿಮಗೆ ಲೆಫ್ಟ್ ಸೈಡಲ್ಲಿ ಏನಿದೆ, ಲೆಫ್ಟ್ ಸೈಡಲ್ಲಿ ಲಿಂಕ್ ಆಧಾರ್ ಅಂತ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನಿಮಗೆ ಹೊಸ ಸ್ಕ್ರೀನ್ ಓಪನ್ ಆಗುತ್ತೆ. ಇಲ್ಲಿ ಅವರ ಹೆಸರಲ್ಲಿ ಏನೇನು ಭೂಮಿ ಇದೆ ಅದೆಲ್ಲವೂ ಕೂಡ ಇಲ್ಲಿ ನಿಮಗೆ ತೋರಿಸ್ತಾ ಹೋಗುತ್ತೆ. ಇಲ್ಲಿ ನಿಮ್ಗೆ ಯಾವುದು ಬೇಕು, ಯಾವುದನ್ನು ಲಿಂಕ್ ಮಾಡಬೇಕು ಆ ಅದನ್ನು ಸೆಲೆಕ್ಟ್ ಮಾಡ್ಕೋಬೋದು. ಇಲ್ಲಿ ಲೆಫ್ಟ್ ಸೈಡಲ್ಲಿ ಸರ್ಕಲ್ ಇದೆಯಲ್ಲ, ಆ ಸರ್ಕಲ್ ಮೇಲೆ ಕ್ಲಿಕ್ ಮಾಡಿ ಯಾವುದನ್ನು ಲಿಂಕ್ ಮಾಡಬೇಕಂತ. ಈಗ ನಾನು ಕೊನೆ ಎರಡು ಲಿಂಕ್ ಮಾಡ್ತೀನಿ. ಈಗ ಫಸ್ಟ್ ಒಂದನ್ನು ಸೆಲೆಕ್ಟ್ ಮಾಡ್ಕೊಳ. ಸೆಲೆಕ್ಟ್ ಮಾಡ್ಕೊಂಡಾಗ ಪಹಣಿಯಲ್ಲಿರುವ ಹೆಸರು ಆಧಾರ್ ಹೆಸರಿನೊಂದಿಗೆ ಮ್ಯಾಚ್ ಆಗ್ತಿದೆ ಅಂತ ಬರುತ್ತೆ. ಓಕೆ ಅಂತ ಕೊಡಿ. ಕೊಟ್ಟ ನಂತರ ಇಲ್ಲಿ ರೈಟ್ ಸೈಡಲ್ಲಿ ಲಿಂಕ್ ಅಂತ ಇದೆ ನೋಡಿ, ಅದೇ ಲೈನಲ್ಲಿ ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡಿಕೊಂಡಾಗ ನೀವು ಈ ಲಾಗಿನ್ ಆಗಿದ್ದೀರಲ್ಲ, ಅಂದರೆ ಆಧಾರ್ ಕಾರ್ಡ್ ಜೊತೆ ಇರುವಂತಹ ನಂಬರಲ್ಲ, ಫೋನ್ ನಂಬರಲ್ಲ, ಈ ರಿಜಿ ಲಾಗಿನ್ ಆಗುವಾಗ ಒಂದು ಫೋನ್ ನಂಬರ್ ಕೊಟ್ಟರಿ ನೋಡಿ, ಆ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿಯನ್ನು ನೀವು ಇಲ್ಲಿ ಟೈಪ್ ಮಾಡಬೇಕಾಗತ್ತೆ. ಆ ಒ ಟಿ ಪಿಯನ್ನು ಟೈಪ್ ಮಾಡಿ. ಟೈಪ್ ಮಾಡಿದ ನಂತರ ಇಲ್ಲಿ ವೆರಿಫೈ ಒ ಟಿ ಪಿ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ದಯವಿಟ್ಟು ಖಚಿತಪಡಿಸಿ ಅಂತ ಇದೆಯಲ್ಲ, ಅಂದರೆ ಆರ್ ಟಿ ಸಿ ಲಿಂಕ್ ಮಾಡಬೇಕಂತ ಕೇಳುತ್ತೆ, ಹೌದು ಅಂತ ಕೊಡಿ. ನೆಕ್ಸ್ಟ್ ಇಲ್ಲಿ ಲಿಂಕ್ ಆಗಿದೆ, ನಿಮ್ಮ ಪಹಣಿಯನ್ನು ಆಧಾರ್ನೊಂದಿಗೆ ಲಿಂಕ್ ಮಾಡಲಾಗಿದೆ ಅಂತ ಬರುತ್ತೆ. ಸೊ ಇಲ್ಲಿ ನೀವು ಓಕೆಯನ್ನು ಕೊಡ್ಬೋದು. ಓಕೆನ ಕೊಟ್ಟು ಇಲ್ಲಿ ಕ್ಲೋಸ್ ಅಂತ ಇದೆಯಲ್ಲ, ಕ್ಲೋಸ್ ಮಾಡಿ. ಕ್ಲೋಸ್ ಮಾಡಿದಾಗ ನೆಕ್ಸ್ಟ್ ಇನ್ನೊಂದನ್ನು ಕೂಡ ಲಿಂಕ್ ಮಾಡ್ತೀನಿ. ಸೊ ಪಕ್ಕದ್ದೇ ಸೆಲೆಕ್ಟ್ ಮಾಡ್ಕೊಳ್ಳಿ. ಮಾಡಿಕೊಂಡಾಗ ಇದು ಸೇಮ್ ಹೆಸರು ಮ್ಯಾಚ್ ಆಗ್ತಿದೆ ಅಂತ ಬರುತ್ತೆ. ರೈಟ್ ಸೈಡಲ್ಲಿ ಲಿಂಕ್ ಕೊಡಿ. ಕೊಟ್ಟಾಗ ಸೇಮ್ ಒ ಟಿ ಪಿಯಲ್ಲೇ ಅದೇ ಒ ಟಿ ಪಿ ಏನು ಕೊಡಬೇಕಾಗಿಲ್ಲ, ವೆರಿಫೈ ಒ ಟಿ ಪಿ ಅಂತ ಕೊಡಿ ಅಷ್ಟೇ. ಮತ್ತು ಇಲ್ಲಿ ಹೌದು ಎಸ್ ಅಂತ ಕೊಡಿ. ಕೊಟ್ಟ ನಂತರ ಇದು ಕೂಡ ಆರ್ ಟಿ ಸಿ ಲಿಂಕ್ ಆಗಿದೆ ಅಂತ ಬರುತ್ತೆ. ಓಕೆ ಕೊಡಿ. ಓಕೆ ಕೊಟ್ಟು ಕ್ಲೋಸ್ ಮಾಡಿ. ಈಗ ನೀವು ಹೊಸ ಸ್ಕ್ರೀನಲ್ಲಿ ಇದು ಲಿಂಕ್ ಆಗಿದೆಯೋ ಇಲ್ವೋ ಅಂತ ಚೆಕ್ ಮಾಡೋದು ಹೇಗೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಇದನ್ನು ನೀವು ಕ್ಲೋಸ್ ಮಾಡಿ. ಕ್ಲೋಸ್ ಮಾಡಿದ ನಂತರ ಇಲ್ಲಿ ಲೆಫ್ಟ್ ಸೈಡಲ್ಲಿ ಹೋಮ್ ಅಂತ ಇದೆ ನೋಡಿ, ಹೋಮ್ ಆಪ್ಷನ್ನು ಮೈ ಪ್ರೊಫೈಲ್ ಮೇಲೆ ಹೋಮ್ ಕ್ಲಿಕ್ ಮಾಡಿದಾಗ ನಿಮಗೆ ತೋರಿಸುತ್ತೆ ಈ ರೀತಿಯಾಗಿ. ಈಗ ನಾನು ಯಾವುದನ್ನು ಲಿಂಕ್ ಮಾಡಿದ್ದೀನಿ ಅದೆರಡೂ ಕೂಡ ತೋರಿಸ್ತಾ ಇದೆ. ಇಲ್ಲಿ ರೈಟ್ ಸೈಡು ಇಲ್ಲಿ ವಿ ಎ ಅಪ್ರೂವಲ್ ಅಂತಿದೆಯಲ್ಲ, ಅದು ಇನ್ನೂ ಪೆಂಡಿಂಗಲ್ಲಿರುತ್ತೆ. ಅದು ಸ್ವಲ್ಪ ದಿನ ಬಿಟ್ಟು ಅದು ಅಪ್ಡೇಟ್ ಆಗುತ್ತೆ. ಅಪ್ಡೇಟ್ ಆದಮೇಲೆ ಅಲ್ಲಿ ಪಕ್ಕದಲ್ಲಿ ವಿ ಅಂತ ಆಪ್ಷನ್ ಇದೆಯಲ್ಲ, ಅದು ಓಪನ್ ಮಾಡಿದ್ರೆ ನಿಮ್ಗೆ ಈ ರೀತಿಯಾದಂತಹ ಡೀಟೇಲ್ಸು ತೋರಿಸುತ್ತೆ. ಇದಿಷ್ಟೇ ಪ್ರೊಸೀಜರು. ಇಷ್ಟು ಮಾಡಿದ್ರೆ ಸಾಕು, ನಿಮ್ಮ ಒಂದು ಆಧಾರ್ ಕಾರ್ಡು ನಿಮ್ಮ ಒಂದು ಆರ್ ಟಿ ಸಿ ಜೊತೆಗೆ ಲಿಂಕ್ ಆಗುತ್ತೆ. ವಿ ಎನೇ ಬಂದು ನಿಮ್ಮ ಮನೆ ಹತ್ರನೇ ಮಾಡಿಕೊಡ್ತಾರೆ, ನಿಮ್ಮ ಭೂಮಿ ಹತ್ರನೇ. ಬಂದಿಲ್ಲ ಅಂದವರು ಈ ರೀತಿಯಾಗಿ ಮಾಡ್ಕೋಬಹುದಾಗಿದೆ. ಇನ್ನು ಎರಡನೇ ಒಂದು ಆಪ್ಷನ್ ಅಂದರೆ, ಈ ರೀತಿಯಾಗಿ ನಿಮ್ಗೆ ಆಧಾರ್ ಕಾರ್ಡನ್ನು ಕೊಡ್ತೀವಲ್ಲ, ಆಧಾರ್ ಕಾರ್ಡನ್ನು ಡೀಟೇಲ್ಸನ್ನು ಕೊಟ್ಟಾಗ ಇಲ್ಲಿ ನೀವು ಲಿಂಕ್ ಆಧಾರ್ ಅಂತ ಇದೆಯಲ್ಲ, ಲಿಂಕ್ ಆಧಾರ್ ಮೇಲೆ ಕ್ಲಿಕ್ ಮಾಡಿದಾಗ ಕೆಲವರಿಗೆ ಏನಾಗುತ್ತೆ,
ಹೆಸರು ಮಿಸ್ ಮ್ಯಾಚ್ ಅಂತ ಬರುತ್ತೆ, ಅದನ್ನು ತೋರಿಸ್ತೀನಿ ಸುಮ್ಮನೆ ರೀ. ಈ ರೀತಿಯಾಗಿ ಭೂಮಿ ಅವ್ರ ಹೆಸರಲ್ಲಿರುವಂತಹ ಭೂಮಿ ಬರುತ್ತೆ. ಭೂಮಿಯನ್ನು ಕೊಟ್ಟಾಗ ಇಲ್ಲಿ ಸೆಲೆಕ್ಟ್ ಮಾಡ್ಕೋತೀರಾ ಲಿಂಕ್ ಮಾಡಲಿಕ್ಕೆ. ಸೆಲೆಕ್ಟ್ ಮಾಡಿಕೊಂಡಾಗ ಅರ್ಜಿದಾರರ ಮತ್ತು ಆರ್ ಟಿ ಸಿ ಮಾಲೀಕರ ನಡುವೆ ಹೆಸರು ಹೊಂದಿಕೆ ಆಗುವುದಿಲ್ಲ ಅಂತ ಬರುತ್ತೆ. ಅಂದರೆ ನಿಮ್ಮ ಆರ್ ಟಿ ಸಿಲೇ ಹೆಸರು ಬೇರೆ ಇರುತ್ತೆ, ಇನ್ಷಿಯಲ್ ಮಿಸ್ಟೇಕ್ ಆಗಿರುತ್ತೋ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿರುತ್ತೋ ಈ ಥರ ಏನೋ ಆಗಿರುತ್ತೆ, ಆಧಾರ್ ಕಾರ್ಡಲ್ಲೇ ಬೇರೆ ಹೆಸರಿರುತ್ತೆ. ಈ ರೀತಿ ಆದಾಗ ನೀವೇನು ಚಿಂತೆ ಮಾಡಬೇಕಾಗಿಲ್ಲ, ಲಿಂಕ್ ಆಗಲ್ವಾ ಅಂತ ಅಂದ್ಬಿಟ್ಟು. ನಿಮ್ಮ ಒಂದು ಭೂಮಿ ಇರುವಂತಹ ವಿ ಎ ಯಾರಿರ್ತಾರೆ, ವಿಲೇಜ್ ಅಕೌಂಟೆಂಟು, ಅವರನ್ನು ಕಾಂಟ್ಯಾಕ್ಟ್ ಮಾಡಿ. ಅವರು ನಿಮ್ಮ ಒಂದು ಫೋಟೋವನ್ನು ತೆಗೆದು ಅವರು ಸುಲಭವಾಗಿ ಅಪ್ಡೇಟ್ ಮಾಡಿಕೊಡ್ತಾರೆ. ಇದಕ್ಕಿಂತ ಫಾಸ್ಟಾಗಿ ಅಲ್ಲೇ ಅಪ್ಡೇಟ್ ಆಗುತ್ತೆ.
ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಅಂತ ಅನಿಸಿದರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಒಂದು ಲೈಕನ್ನು ಮಾಡಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.